ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಬ್ಯಾಂಕ್ ಡಿಜಿಟಲೀಕರಣದಿಂದ ಗ್ರಾಹಕರಿಗೆ ಲಾಭ, ಆರ್‌ಬಿಐ ಎಜಿಎಂ. ಆದಾಯೋತ್ಪನ್ನ ಚಟುವಟಿಕೆಗಳಿಗಾಗಿ ಬ್ಯಾಂಕ್ ಸಾಲ ಪಡೆಯಿರಿ. ಸ್ವಸಹಾಯ ಸಂಘದ ಮಹಿಳೆಯರು ಬ್ಯಾಂಕುಗಳಿಂದ ಪಡೆದ ಸಾಲವನ್ನು ಆದಾಯೋತ್ಪನ್ನ ಚಟುವಟಿಕೆಗಳಿಗೆ ಬಳಸಿ ಆರ್ಥಿಕ ಅಭಿವೃದ್ಧಿಗೆ ಸ್ಪಂದಿಸಿ. ಹಾಗೆಯೇ ಆಯಾ ಕಾಲಕ್ಕೆ ಬದಲಾಗುವ ಡಿಜಿಟಲೀಕರಣವನ್ನು ನೀವು ಅಳವಡಿಸಿಕೊಳ್ಳಿ. ನೀವು ಪಡೆಯುವ ಡೆಬಿಟ್ ಕಾರ್ಡ್ ಅಥವಾ ಬ್ಯಾಂಕ್ನಿಂದ ನೀಡುವ ವಿಮೆಗಳ ಬಗ್ಗೆ ಅರಿವಿರಲಿ ಎಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಎಜಿಎಂ ಸೂರಜ್ ಎಚ್ಎಸ್ಜಿ ಮಹಿಳೆಯರಿಗೆ ಕಿವಿಮಾತು ಹೇಳಿದರು. ಚಿಕ್ಕಬಳ್ಳಾಪುರ ತಾಲೂಕು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ಲೀಡ್ ಬ್ಯಾಂಕ್ ಚಿಕ್ಕಬಳ್ಳಾಪುರ ಹಾಗೂ ಕೆನರಾ ಬ್ಯಾಂಕ್ ಎಫ್ಎಲ್ಸಿಯಿಂದ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಹಣಕಾಸು ಸಾಕ್ಷರತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಆರ್‌ಬಿಐ ಎಜಿಎಂ ಸೂರಜ್, ನಿಮ್ಮ ಬಳಿ ಇರುವ ಡೆಬಿಟ್ ಅಥವಾ ಎಟಿಎಂ ಕಾರ್ಡ್ದಾರರು ಯಾರಾದರೂ ಆಕಸ್ಮಿಕ ಸಾವಿಗೀಡಾದರೆ 2 ಲಕ್ಷ ರೂಪಾಯಿ ವಿಮೆ ಹಣ ಅವರ ನಾಮಿನಿಗೆ ಸಿಗುತ್ತದೆ ಎಂಬ ಮಾಹಿತಿ ಎಲ್ಲರಿಗೂ ತಿಳಿದಿರಲಿ. ಹಾಗೆಯೇ ಫೋನ್ ಪೇ ಅಥವಾ ಗೂಗಲ್ ಪೇಗೆ ಇದುವರೆಗೂ ಸರ್ಕಾರ ಶುಲ್ಕ ಪಡೆಯುತ್ತಿಲ್ಲ ಎಂಬ ಮಾಹಿತಿ ನಿಮಗೆ ತಿಳಿದಿರಲಿ. ಕೇಂದ್ರ ಸರ್ಕಾರ ನಿಮಗಾಗಿ ನೀಡಿರುವ ಮೂರು ಸಾಮಾಜಿಕ ಭದ್ರತಾ ವಿಮೆಗಳಲ್ಲಿ ಎಲ್ಲರೂ ಸದಸ್ಯರಾಗಿ ಬ್ಯಾಂಕುಗಳಲ್ಲಿ ಪ್ರೀಮಿಯಂ ಪಾವತಿಸುವುದನ್ನು ಮರೆಯದಿರಿ. ನಿಮಗೆ ಬ್ಯಾಂಕುಗಳು, ಬ್ಯಾಂಕುಗಳ ಮೂಲಕ ಸಿಗುವ ಸೌಲಭ್ಯಗಳ ಬಗ್ಗೆ ತಿಳಿಯಲು ಹತ್ತಿರದ ಬ್ಯಾಂಕ್ ಪ್ರತಿನಿಧಿ ಅಥವಾ ಫೈನಾನ್ಸ್ ಲಿಟ್ರಸಿ ಕೇಂದ್ರಗಳನ್ನು ಸಂಪರ್ಕಿಸಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ವೆಂಕಟಕೃಷ್ಣ, ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆನಂದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಶಿಕುಮಾರ್, ಪಿಡಿಒ ಮುನಿರಾಜು, ಕೆನರಾ ಎಫ್ಎಲ್ಸಿ ಮ್ಯಾನೇಜರ್ ಕವಿತಾ ಹಾಜರಿದ್ದರು.
ಅದನ್ನು ಯಾರು ನಿಯಂತ್ರಣ ಮಾಡ್ತಾರೆ?
Is he big or small?
ಅವ್ರು ಚಿಕ್ಕವರ, ದೊಡ್ಡವರ, ನಾರ್ಮಲ್ ನಾರ್ಮಲ್ ಮನುಷ್ಯ.
ನಾರ್ಮಲ್ ಮನುಷ್ಯ. How this normal ಮನುಷ್ಯ is able to control this ದೊಡ್ಡ elephant?
ಒಂದು ಸಾಮಾನ್ಯ ವ್ಯಕ್ತಿ ದೊಡ್ಡ ಗಾತ್ರದ ಆನೆನ ಹೇಗೆ ಅದನ್ನ ಕಂಟ್ರೋಲ್ ಮಾಡ್ತಾರೆ, ನಿಯಂತ್ರಣ ಮಾಡ್ತಾರೆ?
ಅದಕ್ಕೆ ಮೊದಲಿಂದಾನು ಹೇಳ್ಕೊಡ್ತಾ ಬಂದಿರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಚಿಕ್ಕದಾಗಿದ್ದಾಗಿಂದ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರ್ತಾರೆ. ಅದಕ್ಕೆ ಬೇರೆ ಸ್ಕಿಲ್ಸ್ ಇರುತ್ತೆ ಅವ್ರಿಗೆ.
Two things, you're right. From a very small age, you are trained as an elephant. ಚಿನ್ನ you are trained as an elephant. That is why you are able to control that elephant.
ಚಿಕ್ಕ ವಯಸ್ಸು.
ಚಿಕ್ಕ ವಯಸ್ಸು.
ಚಿಕ್ಕ ವಯಸ್ಸಲ್ಲಿ ನೀವು ಅದನ್ನ ಹೇಳ್ಕೊಟ್ಟಿದ್ದಕ್ಕೆ ಕಂಟ್ರೋಲ್ ಮಾಡಿ.
So actually the thing is, the elephant don't know its power.
ಆನೆಗೆ ಅದರ ಶಕ್ತಿ ಗೊತ್ತಿಲ್ಲ.
ಇಲ್ಲ. From young age, we are trained like the elephant.
ಸಣ್ಣ ವಯಸ್ಸಿಂದ ಅದನ್ನ ಒಂದು ನಾವು ಟ್ರೈನಿಂಗ್ ಕೊಡ್ತೀವಿ.
We can be this much only. We are poor, we will remain poor. Bank, Huh?
ಅಲ್ಲ ಅಲ್ಲ, ಇವ್ರು ಯಾವ ಬ್ಯಾಂಕಿಂದ ಬಂದಿದ್ದಾರೆ?
Where do you see Reserve Bank? Daily. Daily, where do you see Reserve Bank?
ಪ್ರತಿ ತಿಂಗಳು ನೀವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎಲ್ಲಿ ನೋಡ್ತೀರಾ? ನಿಮ್ಮ ತಿಳಿದಷ್ಟು ಹೇಳಿ.
Yeah? Not only that, not only. Leave that. Reserve Bank of India. Yeah. So, why I am here?
ಇವ್ರು ಯಾತಕ್ಕಾಗಿ ಇಲ್ಲಿ ಬಂದಿದ್ದಾರೆ?
Huh? Okay.
ಯಾವ ಉದ್ದೇಶಕ್ಕೆ ಬಂದಿದ್ದಾರೆ?
So RBI one ಉದ್ದೇಶ, note printing, giving to you.
Note ಮುದ್ರ ಮಾಡಿ ನಿಮ್ಮೆಲ್ಲರ ಹಂಚಕ್ಕೆ, ಇಡೀ ಪ್ರಜೆಗಳ, ಭಾರತ ದೇಶ ಪ್ರಜೆಗಳಿಗೆ.
But why I am here?
ಇವ್ರು ಯಾತಕ್ಕಾಗಿ, ಇದಕ್ಕಾಗಿ ಬಂದಿದ್ದಾರೆ? ಸಂಘಕ್ಕಾಗಿ ಯಾಕೆ ಬಂದಿದ್ದಾರೆ?
ಜನಗಳಿಗೆ ಅದ್ರ ಬಗ್ಗೆ ಪರಿಚಯ ಮಾಡ್ಕೊಡೋದು.
ತಿಳುವಳಿಕೆ ಹೇಳಕ್ಕೆ. ನಾವೇನೋ ಬಿಟ್ಟೋಗಿರೋದು ಇನ್ನೂ ಸಾರ್ ಹೇಳ್ತಾರೆ ನಿಮ್ಗೆ.
See, I am here to address SHG.
Sir ಇಲ್ಲಿ ಬಂದಿರೋದು SHG ಸಂಘ ಸಂಸ್ಥೆಗಳನ್ನ ಉದ್ದೇಶಿಸಿ ಮಾತುಗಳಾಡಕ್ಕೆ ಬಂದಿದ್ದಾರೆ.
What is the importance of SHG?
SHG ಒಂದು ಮುಖ್ಯ ಉದ್ದೇಶ ಏನು?